ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಇದು ಬಜಿ ಅಂತೇಳಿ ನಕ್ಕಿ ಕನ್ಫರ್ಮ್ ಆಗೈತಿ. ಯಾಕಂದ್ರೆ ಇವತ್ತು ಮಳೆಗಾಲ ಸ್ಟಾರ್ಟ್ ಆಗೈತಿ. ಚುಮು ಚುಮು ಚಳಿಯೊಳಗೆ ನಾವು ಬಜಿ ಬೇಕೇ ಬೇಕು. ಬಜಿ ಜೊತೆ ಚಾ ಇದ್ರೆ ಇನ್ನೂ ಸೂಪರಾಗಿರ್ತೈತಿ. ಇವತ್ತು ಬಜಿ ಮಾಡಿದ್ದೀವಿ, ಆದ್ರೆ ಮಾಮೂಲಿ ಬಜಿ ಮಾಡ್ತಾರಲ್ಲ ಕಡಲೆ ಹಿಟ್ಟಿಂದು, ಆ ಬಜಿ ಅಲ್ಲ, ಆರೋಗ್ಯಕರವಾದಂಥ ಒಂದು ಸ್ಪೆಷಲ್ ಬಜ್ಜಿ ರೆಸಿಪಿ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ಈ ವಿಡಿಯೋ ನೋಡ್ರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಕೆಂಪು ಬೇಳೆ ತೊಗೊಂಡೇವ್ರಿ. ಕೆಂಪು ಬೇಳೆ ಅಂದ್ರೆ ಮೊಸರು ದಾಳ ಅಂತಾರಲ್ಲ, ಆ ಮೊಸರು ದಾಳ. ಒಂದು ದೊಡ್ಡ ಸೈಜ ಬಟಾಟಿ ತೊಗೊಂಡೇವ್ರಿ. ಈಗ ಆ ಮೊಸರು ದಾಳ ಇತ್ತಲ್ಲ, ಮೊಸರು ದಾಳ ಒಂದು ಬೌಲಿಗೆ ಹಾಕಿ ಅದು ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಚ್ಛ ಹಿಂಗೆ ಒಂದು 2-3 ಸಲ ವಾಶ್ ಮಾಡತ್ತೀವ್ರಿ. ಹಿಂಗೆ ತೊಳೆದ್ರೆ ಸ್ವಚ್ಛಾಗಿ ಚಲೋ ಇರ್ತೈತಿ. ನಾವು ತೊಳೆದ ಎಲ್ಲ ಕಾಳುಗಳನ್ನ ತೊಳೆದನ ಬಳಸ್ಬೇಕ್ರಿ. ಹಿಂಗೆ ಒಂದು 2-3 ಸಲ ತೊಳೆದ ಅದನ್ನು ನೀರು ಪಕ್ಕಕ್ಕಿಟ್ಟ ನಾವು ಇದಕ್ಕೆ ಫ್ರೆಶ್ ಆಗಿರುವಂಥ ನೀರು ಹಾಕಿ ಅದನ್ನು ಒಂದು 2 ಗಂಟೆ ನೆನೆಕಿಟ್ಟು ಬಿಡೋದ್ರಿ. ಒಂದು 2 ಗಂಟೆ ಇಡ್ರಿ, 1 ಗಂಟೆ ಇಡ್ರಿ, ಮೊಸರು ದಾಳ ಜಲ್ದಿ ನೆನಿತಾವೆ. ಇದಕ್ಕೆ ನಾವು ಒಂದು 3-4 ಉಳ್ಳಾಗಡ್ಡಿ ಸಣ್ಣ ಹೆರ್ಚಿಟ್ಟೇವಿ. ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡೇವ್ರಿ. ಈಗ ಒಂದು ಮಿಕ್ಸಿ ಜಾರ್ ಒಳಗೆ ಆ ಮೊಸರು ದಾಲ್ ಇತ್ತಲ್ಲ, ಆ ಮೊಸರು ದಾಳ ನಾವು ಹಾಕಿ ಸಣ್ಣಂಗೆ ನೈಸ್ ಮಾಡೋರ್ದವ್ರಿ. ಇದಕ್ಕೆ ಒಂದು ಟಿಪ್ಸ್ ನಾನು ನಿಮ್ಗೆ ಹೇಳ್ತೀನಿ, ನೆನಪಿಟ್ಕೊರಿ. ಒಂದು ಹನಿನೂ ನಾವು ನೀರು ಹಾಕಂಗಿಲ್ಲ. ನೀರು ಹಾಕಾನಿಲ್ದ ಈ ರೆಸಿಪಿನ ಮಾಡಕತ್ತಿದ್ದೀವಿ. ಈಗ ನಾವು ಆ ಮೊಸರು ದಾಳ ಮಿಕ್ಸಿಗೆ ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ. ಈಗ ಬಟಾಟಿ ತೊಗೊಂಡಿದ್ವಲ್ಲ, ಆ ಬಟಾಟಿ ಮೇಲಿಂದ ಒಂದು ಪೀಲರ್ ತೊಗೊಂಡ ಅದ ಮೇಲಿಂದೆಲ್ಲ ಸಿಪ್ಪೆ ತೆಗ್ಯಾಕತ್ತೀವಿ ನೋಡ್ರಿ. ಹಿಂಗೆ ಸಿಪ್ಪೆ ತೆಗೆದ ಅದನ್ನು ನಾವು ಹೆರ್ಮನಿ ಮೇಲೆ ಹಿರಿಯವ್ರದೇವ್ರಿ. ಅಂದ್ರೆ ತುರಿಮನೆ ಅಂತಾರಲ್ಲ, ತುರಿಮನೆ ಮೇಲೆ ಸಣ್ಣಂಗೆ ನೈಸಾಗಿ ತುರಿಯೋದೈತ್ರಿ. ಹಿಂಗೆ ತುರಿದ ನಾವು ಇದನ್ನು ಆ ಚೆನ್ನಾಗಿ ಬ್ಯಾಳಿ ಗ್ರೈಂಡ್ ಮಾಡಿದ್ದೈತಲ್ಲ, ಅದಕ್ಕೆ ಚಲೋದಂಗೆ ಸ್ವಲ್ಪ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಅದಾವ, ಅದನ್ನೆಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕಿ ಮಿಕ್ಸ್ ಮಾಡೋರ್ದೀವಿ. ಈಗ ಬಟಾಟಿ ಎಲ್ಲ ತುರಿಯೋದ ಮುಗೀತು ನೋಡ್ರಿ. ಹಿಂಗೆ ಕರೆಕ್ಟಾಗಿ ತುರಿದು ಬಿಟ್ರೆ ನಮ್ದು ಈ ಬಜ್ಜಿ ರೆಸಿಪಿ ಐತಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತಿ. ಆರೋಗ್ಯಕರವಾದಂಥ ಕಾಳಿನ ಬಜ್ಜಿ ರೆಸಿಪಿ ಐತ್ರಿ. ಈಗ ನಾವು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಟಿದ್ವಲ್ಲ, ಆ ಈರುಳ್ಳಿ ಎಲ್ಲ ಇದಕ್ಕೆ ಹಾಕಾಕತ್ತೀವಿ ನೋಡ್ರಿ. ಆಮೇಲೆ ಹಸಿ ಮೆಣಸಿನಕಾಯಿ ಒಂದು 5-6 ಕಟ್ ಮಾಡಿ ಇಟ್ಟಿದ್ದು, ಆ ಹಸಿ ಮೆಣಸಿನಕಾಯಿ. ಆಮೇಲೆ ಕರಿಬೇವಿನ ಸೊಪ್ಪು ಅದನ್ನು ಸಣ್ಣ ಕಟ್ ಮಾಡಿ ಇಟ್ಟಿದ್ದು ಅದನ್ನು ಹಾಕಿದ್ವು. ಆಮೇಲೆ ಕೊತ್ತಂಬರಿ ಹಾಕೀವಿ. ಈಗ ನಾವು ಹಸಿ ಮೆಣಸಿನ್ಕಾಯಿ ಹಾಕಿದ್ದೀವಿ. ಸುಮ್ಮ ಕಲರ್ ಬರಲ್ಲ ಅಂತೇಳಿ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಖಾರದ ಪುಡಿ ಹಾಕಾಕತ್ತಿದ್ದೀವಿ. ಈಗ ನಾವು ಅದಕ್ಕೆ ಜೀರಾ ಪುಡಿ, ಆಮೇಲೆ ಧನಿಯಾ ಪುಡಿ, ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು, ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಹಾಕಾಕತ್ತಿದ್ದೀವಿ ರೀ. ಅಡುಗೆ ಸೋಡಾ ನೋಡ್ಕೊಂಡು ಹಾಕ್ರಿ, ಭಾಳ ಹಾಕಬೇಡ್ರಿ. ಭಾಳ ಹಾಕಿದ್ರಂದ್ರೆ ಎಣ್ಣೆ ಹಿಡಿತಾವ. ಹಿಂಗೆ ಒಂದು ಚಿಟಿಕೆ ಹಾಕಿಬಿಟ್ರಂದ್ರೆ ಸಾಕ್ರಿ, ಬಜಿ ಎಲ್ಲ ಬಲೂನ್ ಥರ ಬುರು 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 ಉಬ್ಬಿ ಬಿಡ್ತಾವ್ರಿ. ಹಿಂಗೆ ಬಜಿ ಮಾಡ್ರಂದ್ರೆ ಈ ಮಳೆ ಬರಾಕತ್ತೈತಲ್ಲ, ಈ ಮಳೆ ಟೈಮ್ಗೆ ಬಿಸಿ ಬಿಸಿ ಬಜಿ, ಈ ಕಡೆ ಕಪ್ನೊಳಗೆ ಚಹಾ ಇಷ್ಟಿತ್ತಂದ್ರೆ ರೀ ಮಸ್ತ್ ಅಂದ್ರೆ ಮಸ್ತ್ ರುಚಿ ಕೊಡ್ತೈತಿ. ಈಗ ಅಷ್ಟು ಎಲ್ಲ ಮಸಾಲೆ ನಾವು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದ ಕೂಡಲೇ ಹಿಂಗೆ ಇದ್ರೊಳಗೆ ನಿಮಗೆ ಸೈಜ್ ನೋಡ್ಕೊಂಡು ಬಿಟ್ಟು ಬಿಡೋದು ನೋಡ್ರಿ. ಹಿಂಗೆ ಬಜಿ ಬಿಡಬೇಕಾದ್ರೆ ಗ್ಯಾಸ್ ಫ್ಲೇಮ ಲೋ ಇಡ್ರಿ. ಎಣ್ಣೆ ಒಂದು ಸಲ ಕಾದಿರ್ತೈತಿ, ಸಣ್ಣ ಗ್ಯಾಸಿನೊಳಗೆ ಚಲೋದಂಗೆ ನಿಧಾನಕ್ಕೆ ಒಂದು 5ರಿಂದ 6 ನಿಮಿಷ ತನಕ ಚಲೋದಂಗೆ ಇವನ್ನ ಕರೀರಿ. ಅಂದ್ರೆ ಇವ ಕ್ರಿಸ್ಪಿಯಾಗಿ ಒಳಗೆ ಎಲ್ಲ ಕರೆಕ್ಟಾಗಿ ಬೆಂದು ಬರ್ತಾವೆ. ಹಿಂಗೆ ಮಾಡ್ರಂದ್ರೆ ಒಳಗೆ ಹಸಿ ಬಿಸಿ ಉಳಿಯಂಗಿಲ್ಲ. ನೀವು ಜೋರು ಗ್ಯಾಸ್ ಇಟ್ಟ ಹೈ ಫ್ಲೇಮ್ ಇಟ್ರಂದ್ರೆ ಮ್ಯಾಲ ಕಲರ್ ಕೆಂಪಾಗಿ ಬಿಡ್ತಾವ, ಒಳಗೆ ಹಸಿ ಬಿಸಿ ಉಳಿದು ಬಿಡ್ತಾವ, ಅವ ಸರಿ ಬರೋದಿಲ್ಲ. ಯಾವುದೇ ಬಜಿ ಮಾಡ್ಬೇಕಾದ್ರೆ ಇದೊಂದು ಟಿಪ್ಸ್ ನಿಮಗೆ. ಮೊದಲ ಬಜಿ ಬಿಡುದ್ರಿ, ಎಣ್ಣೆ ಫುಲ್ ಕಾದಿರ್ತೈತಿ ಅವಾಗ ಬಿಡೋದು, ಆಮೇಲೆ ಗ್ಯಾಸ್ ಫ್ಲೇಮ ಲೋ ಮಾಡಿಬಿಡೋದು. ಈಗ ನೋಡ್ರಿ, ಕರೆಕ್ಟಾಗಿ ಬಜ್ಜಿ ಬಂದಾವವ, ನೀವು ನೋಡ್ತಿರ್ಬೋದು. ಈಗ ಒಂದು ಬ್ಯಾಚ ರೆಡಿಯಾಗಿ ಬಂದೈತಿ. ನಾವು ಆ ಪ್ಲೇಟ್ನಾಗ ತಕ್ಕೊಳತ್ತೀವಿ. ನೀವು ಇದ್ರ ಮೇಲೆ ಪೇಪರ್ ಇಟ್ಟನು ತೆಗಿಬೋದು. ಈಗ ನೋಡ್ರಿ, ಕರೆಕ್ಟಾಗಿ ಒಂದು ಸೈಜ್ಗೆ ಬಂದವ. ಈಗ ಎರಡನೇ ಬ್ಯಾಚ ನಿಮಗೆ ತೋರ್ಸಕತ್ತಿದ್ದೀನಿ ನಾನು. ಈಗ ಮತ್ತೆ ಗ್ಯಾಸ್ ಫ್ಲೇಮ ಹೈ ಇಟ್ಟ ಅದನ್ನು ಬಜಿ ಬಿಡಾಕತ್ತಿದ್ದೀವಿ. ಬಜಿ ಬಿಡೋದಾದ ಕೂಡಲೇ ಲೋ ಮಾಡಿಬಿಡೋದು ರೀ, ಗ್ಯಾಸ ಲೋ ಮಾಡಿಬಿಡೋದು. ನಿಧಾನಕ್ಕೆ ಒಂದು 4ರಿಂದ 5 ನಿಮಿಷ ತನಕ ಕರೆಕ್ಟಾಗಿ ಬೇಯಿಸೋದು. ಹಂಗೆ ಮಾಡ್ರಂದ್ರೆ ಬಜಿ ಭಾಳ ಚಲೋ ಬರ್ತಾವೆ. ನೀವು ನೋಡ್ತಿರ್ಬೋದು, ಮ್ಯಾಲೆ ಬಬಲ್ಸ್ ಬರಾಕತ್ತಿದಾವ, ಎಣ್ಣೆ ಫುಲ್ ಗರಂ ಆಗೈತ್ರಿ ಅದು. ಈಗ ನೀವು ನೋಡ್ತಿರ್ಬೋದು, ಬಬಲ್ಸ್ ಕಡಿಮೆ ಅದು. ಬಜಿ ಆ ಕಡೆ ಈ ಕಡೆ ತಿರುಗಿಸಿ ಹಾಕಿಬಿಡೋದ್ರಿ. ಭಾಳ ಸುಲಭವಾಗಿ ಕಡಲೆ ಹಿಟ್ಟು ಇಲ್ಲದ ಮಸೂರ ದಾಲ್ ತೊಗೊಂಡ ಹಿಂಗೆ ಬಜಿ ಮಾಡಿಬಿಡೋದು ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ. ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಆ ಥರಾಗ ಇಂಥ ಮಳೆ ಒಳಗೆ ಮಳೆ ಬರುವಾಗ ಈ ಬಜಿ ಅಂತೂ ಭಾಳ ಇಷ್ಟಪಡ್ತಾರೆ. ಈಗ ನಮ್ಮ ಬಜಿ ರೆಡಿ ಆಗಿದಾವ. ಈಗ ನಾವು ಪ್ಲೇಟ್ ಒಳಗೆ ಸರ್ವ್ ಮಾಡಿ ಇಟ್ಟಿವ್ರಿ. ಇನ್ನೇನಿದ್ದರೂ ಇದ್ರದ್ದು ರುಚಿ ನೋಡೋದ್ರಿ. ಈ ಕಡೆ ಮ್ಯಾಲ ಉಳ್ಳಾಗಡ್ಡಿ ಸಣ್ಣ ಉದ್ದುದ್ದ ಹೆರ್ಚಿ ಅವನು ಹಾಕೀವಿ. ಆಮೇಲೆ ಕರಿಬೇವನ್ನು ಕರ್ದು ಹಾಕೀವಿ. ಒಂದು ಎರಡು ಕರ್ದದ ಮೆಣಸಿನ್ಕಾಯಿ ಇಟ್ಟೀವಿ. ಈ ಮೆಣಸಿನ್ಕಾಯಿ ಜೊತೆ ಕರ್ದ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇತ್ತಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಆಮೇಲೆ ನೀವು ಇದನ್ನು ಸಾಸ್ ಜೊತೆ ಚಟ್ನಿ ಜೊತೆನೂ ನೋಡ್ಬೋದು. ನಮ್ಮ ವಿಡಿಯೋ ನೋಡಿದ ಕೂಡಲೇ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಿಂಗೆ ನಮಗೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.